ಎಲ್ಲರಿಗೂ ನಮಸ್ಕಾರ. GanakaRanga ಧಾರವಾಡ ಆಯೋಜಿಸಿರುವಂತಹ ಕೋರೆಗಾಂವ್ ವಿಜಯ ಸ್ತಂಭ ಶೀರ್ಷಿಕೆಯ ಕವನ ಸ್ಪರ್ಧೆಗೆ ನನ್ನದೊಂದು ಕವನ. ನನ್ನ ಕವನದ ಶೀರ್ಷಿಕೆ ಮಣ್ಣ ಮಡಕೆ ನೆರಳ ಪೊರಕೆ ಕತೆ. ನನ್ನ ಹೆಸರು ಜ್ಯೋತಿ ಹುಲಮನಿ. ಕೇಳ್ರನ್ನ ಕೇಳ್ರಿ, ಗಟ್ಟಿಗುಂಡಿಗೆಯ ಜಗ್ಗದ ಕುಗ್ಗದ ಕೋರೆಗಾಂವ್ ಭೀಮಾ ತೀರದ ಭೀಮರಾಗಿ ಮೆರೆದವರವರು. ಮಣ್ಣ ಮಡಕಿ ನೆರಳ ಪೊರಕಿ ಪದ್ಧತಿಗೆ ನೊಂದ್ರವರು, ಬೆಂದ್ರವರು, ಬಳಲಿದವರವರು ನನ್ನವರು. ಅಂತಿಂಥ ಕಥೆಯೆಲ್ಲ ಕೇಳ್ರೋ ಇದು ಇತಿಹಾಸದಾಗ ಸ್ವಾಭಿಮಾನಿಯಾಗಿ ವಿಜಯ ಸ್ತಂಭದಾಗ ದಾಖಲಾದವರ ಕತೆ. ಭೀಮಾ ನದಿ ಹರಿಯು ನೀರಾಗ ಅವರೆಲ್ಲ ಅವರ ಕಷ್ಟನೆಲ್ಲ ಕಳ್ಕೊಂಡು ಹಗುರಾದವರು. ಅಂತಿಂಥ ಕಥೆಯೆಲ್ಲ ಇದು ಮಣ್ಣ ಮಡಕಿ ನೆರಳ ಪೊರಕಿ ಕತೆ ಇದು. ಸಿದ್ಧನಾಯಕನವನು ಕೇಳಿದ ಯಾವುದು ಪದ್ಧತಿ ಯಾವುದು ನೀತಿ, ನಮ್ಮ ಜನ ನಮ್ಮನ್ನ ಮರೆತಾಗ. ಜಗ್ಗಲಿಲ್ಲ ಕುಗ್ಗಲಿಲ್ಲ ಸಿದ್ಧನಾಯಕನ ದಂಡು, ಸಮರ ಸಾರ್ತು ಎಲ್ಲ ಮುಗ್ದ ಹೋತು. ಉಳಿದ್ರವರು ಇತಿಹಾಸದಾಗ ಕೋರೆಗಾಂವ್ ಸ್ತಂಭದಾಗ ಭೀಮಾ ನದಿ ನೀರಾಗ. ಸಾಕ್ಷಿಯಾಯಿತು ಕೋರೆಗಾಂವ್ ಸ್ತಂಭ, ನಿಂತ್ರವರು ಬಾಣೆತ್ತರಕ್ಕೆ ಸಮಾನತೆಯನ್ನ ಸಾರಿ. ಅಂತಿಂಥ ಕಥೆಯೆಲ್ಲ ಕೇಳ್ರಿ, ಮಣ್ಣ ಮಡಕಿ ನೆರಳ ಪೊರಕೆ ಕೊನೆಗಾಣಿಸಿದಂಥ ಕತೆ ಇದು. ನಿತ್ಯ ಜ್ಯೋತಿಯಾದ್ರವರು ನಮ್ಮವರು, ಇತಿಹಾಸಕ್ಕೆ ಹೊಸ ತಿಲಕ ಹಚ್ಚಿದವರವರು ನಮ್ಮವರು, ನೊಂದ್ರವರು ಬೆಂದ್ರವರು. ಬಾಬಾ ಅವರು ಬಂದರವರು ಎಲ್ಲರಿಗೂ ಬೆಳಕವರು. ನಮಗಾಗಿ ಜೀವ ಕೊಟ್ಟು ಸಮಾನತೆ ಪಾಠ ಕಲಿಸಿ ಮಾನವರನ್ನ ಮಾನವರ ಹಂಗ ನೋಡೋ ದಾರಿ ತೋರಿದ ನಮ್ಮ ಬಾಬಾ. ಜನಮಾನಸದಾಗ ಬೆಳಕವರು, ಸಂವಿಧಾನದ ರೂಪ ಅವರು. ಅಂತಿಂಥ ಕಥೆಯೆಲ್ಲ ಮಣ್ಣ ಮಡಕಿ ನೆರಳ ಪೊರಕಿಗೆ ಸ್ಥಾನಮಾನ ತಂದ ಕತಿ. ವೀರರಾದರವರು ಅಮರರಾದರವರು. ಯಾವುದು ಜಾತಿ ಯಾವುದು ಕುಲ, ರಕ್ತ ಒಂದೇ ಗಾಳಿ ಒಂದೇ ಭೂಮಿ ಒಂದೇ ಅನ್ನ ಒಂದೇ. ಜೈ ಕೋರೆಗಾಂವ್. ನಮಸ್ಕಾರ.